ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಹಿಂದಿ ಬೆಲ್ಟ್ನಲ್ಲಿ BJP ಎಷ್ಟು ಬಲಿಷ್ಠ ಎಂದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಬಿಹಾರದಲ್ಲಿ BJP ಪ್ರಾಬಲ್ಯ ಮೆರೆಯಲು ಏಕೆ ಆಗುತ್ತಿಲ್ಲ? ಈ ವಿಡಿಯೋದಲ್ಲಿ ಅದರ ಕೆಲವು ಕಾರಣಗಳನ್ನು ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಸ್ನೇಹಿತರೆ, ಹಿಂದಿ ಬೆಲ್ಟ್ ಎಂದರೆ ಉತ್ತರ ಭಾರತದಲ್ಲಿ ಬರುವ ಅನೇಕ ರಾಜ್ಯಗಳು. ಉದಾಹರಣೆಗೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ್, ಜಾರ್ಖಂಡ್ ಈ ರಾಜ್ಯಗಳೆಲ್ಲೆಡೆ BJP ಭಾರೀ ಶಕ್ತಿ ಮತ್ತು ಪ್ರಾಬಲ್ಯವಾಗಿದೆ. ಆದರೆ ಇದೇ BJP ಬಿಹಾರದಲ್ಲಿ ಸಂಪೂರ್ಣ ಆಧಿಪತ್ಯ ಅಥವಾ ಸಂಪೂರ್ಣ ಮೆಜಾರಿಟಿ ಸಾಧಿಸಲು ಏಕೆ ಹೋರಾಡುತ್ತಿದೆ ಗೊತ್ತಾ? ಏಕೆ BJP ಕೈಯಲ್ಲಿ ಆಗುತ್ತಿಲ್ಲ? ಇದರ ಹಿಂದಿನ ಅದ್ಭುತ ಕಾರಣಗಳನ್ನು ನೋಡೋಣ ಬನ್ನಿ. ಮೊದಲನೇ ಕಾರಣ ಜಾತಿ ರಾಜಕಾರಣ. ಸ್ನೇಹಿತರೆ, ನಮ್ಮ ಭಾರತದ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲಿ ಜಾತಿ ರಾಜಕಾರಣ ಸರ್ವೇ ಸಾಮಾನ್ಯ. ಆದರೆ ಬಿಹಾರದಲ್ಲಿ ಈ ಜಾತಿ ರಾಜಕಾರಣ ಒಂದು ಕೈ ಮೇಲಿದೆ. ಇಲ್ಲಿ ಯಾದವ್, ಕುರ್ಮಿ, ಕೊಯ್ರಿ, ದಲಿತರು ಮತ್ತು ಅಲ್ಪಸಂಖ್ಯಾತರ ಸಮುದಾಯಗಳ ಪ್ರಭಾವ ಭಾರೀ ಮಟ್ಟದಲ್ಲಿದೆ. ಸ್ನೇಹಿತರೆ, ಉದಾಹರಣೆಗೆ ಕರ್ನಾಟಕ ರಾಜ್ಯ ಅಂತ ಬಂದರೆ ಯಡಿಯೂರಪ್ಪನವರ BJP Lingayat ಸಮುದಾಯದ ದೊಡ್ಡ ಬೆಂಬಲ ಪಡೆದರೆ, ಕುಮಾರಸ್ವಾಮಿಯವರ ಜೆ ಡಿ ಎಸ್ ಒಕ್ಕಲಿಗರ ಬೆಂಬಲ ಪಡೆದರೆ ಮತ್ತು ಕಾಂಗ್ರೆಸ್ ದಲಿತರು ಮತ್ತು ಅಲ್ಪಸಂಖ್ಯಾತರ ಬೆಂಬಲ ಪಡೆದಿದೆ. ಸ್ನೇಹಿತರೆ, ಇದೇ ರೀತಿ ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಅವರ ಆರ್ ಜೆ ಡಿ ಯಾದವ್ ಸಮುದಾಯದ ದೊಡ್ಡ ಬೆಂಬಲ ಪಡೆದಿದೆ. ಹಾಗೆಯೇ ನಿತೀಶ್ ಕುಮಾರ್ ಅವರ ಜೆ ಡಿ ಯು ಕುರ್ಮಿ ಮತ್ತು ಕೊಯ್ರಿ ಸಮುದಾಯದಲ್ಲಿ ಬಲಿಷ್ಠವಾಗಿದೆ. ಬಿಜೆಪಿಯ ಸಾಂಪ್ರದಾಯಿಕ ಬೆಂಬಲವಾದ ಮೇಲ್ವರ್ಗದ ಜನರಾದ ಬ್ರಾಹ್ಮಣ್ ಮತ್ತು ಬನಿಯಾ ಸಮುದಾಯದ ಜನಸಂಖ್ಯೆಯು ಬಿಹಾರದಲ್ಲಿ ಕಡಿಮೆ. ಆದ್ದರಿಂದ ಬಿಜೆಪಿಗೆ ಸ್ವತಂತ್ರವಾಗಿ ಬಹುಮತ ಪಡೆಯಲು ಕಷ್ಟ. ಎರಡನೇ ಕಾರಣ ಸ್ಥಳೀಯ ನಾಯಕತ್ವದ ಕೊರತೆ. ಬಿಜೆಪಿಗೆ ಬಿಹಾರದಲ್ಲಿ ಯುಪಿಯ ಯೋಗಿ ಆದಿತ್ಯನಾಥ್, ಮಧ್ಯಪ್ರದೇಶದ ಶಿವರಾಜ್ ಸಿಂಗ್ ಚೌಹಾಣ್ರ ಹಾಗೆ ದೊಡ್ಡ ಸ್ಥಳೀಯ ಮುಖಂಡರ ಕೊರತೆ ಇದೆ. ಬಿಹಾರದಲ್ಲಿ BJP ಯಾವಾಗಲೂ ನಿತೀಶ್ ಕುಮಾರ್ ಅಥವಾ ಬೇರೆ ಪಕ್ಷಗಳ ಜೊತೆಗೂಡಿದಾಗ ಮಾತ್ರ ಅಧಿಕಾರಕ್ಕೆ ಬಂದಿದೆ. ಆದರೆ ಬಿಹಾರದಲ್ಲಿ BJP ಇನ್ನೂ ಸ್ವತಂತ್ರವಾಗಿ ಸಿಎಂ ಆಗುವ ಮುಖ ಕಂಡುಬಂದಿಲ್ಲ. ಮೂರನೇ ಕಾರಣ ಮೈತ್ರಿ ರಾಜಕೀಯ. ಬಿಹಾರದ ರಾಜಕೀಯ ಮೈತ್ರಿಗಳ ಮೇಲೆ ನಿಂತಿದೆ. J D U, B J P, R J D ಮತ್ತು ಕಾಂಗ್ರೆಸ್ ಯಾವ ಪಕ್ಷವೂ ಸ್ವತಂತ್ರವಾಗಿ ಬಹುಮತ ಪಡೆಯಲು ಸಾಧ್ಯವಾಗಿಲ್ಲ. BJP ಬಯಸಿದರೂ ನಿತೀಶ್ ಕುಮಾರ್ ಅವರ ಮೈತ್ರಿ ಇಲ್ಲದೆ ಸಂಪೂರ್ಣ ಶಕ್ತಿ ತೋರಲು ಬಿಜೆಪಿಗೆ ಕಷ್ಟ. ನಾಲ್ಕನೇ ಕಾರಣ ಆರ್ಥಿಕ ಮತ್ತು ಸಾಮಾಜಿಕ ಸಮಸ್ಯೆಗಳು. ಬಿಹಾರ ಇನ್ನೂ ದೇಶದ ಬಡ ರಾಜ್ಯಗಳಲ್ಲಿ ಒಂದಾಗಿದೆ. ಉದ್ಯೋಗದ ಕೊರತೆ, ಮೂಲಸೌಕರ್ಯದ ಕೊರತೆ, ಬೃಹತ್ ಪ್ರಮಾಣದ ವಲಸೆ ಇವು ಜನರ ಮನಸ್ಸಿನಲ್ಲಿ ದೊಡ್ಡ ರಾಜಕೀಯ ವಿಚಾರಗಳು. ಬಿಜೆಪಿಯ ರಾಷ್ಟ್ರವಾದ, ಹಿಂದುತ್ವ ಅನ್ನುವ ಮಾತು ಮಾತ್ರ ಸಾಕಾಗದೆ ಸ್ಥಳೀಯ ಸಮಸ್ಯೆಗಳ ಪರಿಹಾರವೇ ಜನರ ಪ್ರಮುಖ ಬೇಡಿಕೆಯಾಗಿದೆ. ನಂತರದ ಕಾರಣ ಇತಿಹಾಸ ಮತ್ತು ರಾಜಕೀಯ ಪರಂಪರೆ. ಬಿಹಾರದ ರಾಜಕೀಯದಲ್ಲಿ ಲಾಲು ಪ್ರಸಾದ್ ಯಾದವ್ ಮತ್ತು ನಿತೀಶ್ ಕುಮಾರ್ ಎಂಬ ಈ ಎರಡು ದೊಡ್ಡ ಹೆಸರು ಇನ್ನೂ ಬಲಿಷ್ಠವಾಗಿದೆ. ಹೀಗಾಗಿ ಬಿಜೆಪಿಯು ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಂತೆ ಬಿಹಾರದಲ್ಲಿ ಪ್ರಭಾವ ಪಡೆಯಲು ಸಾಧ್ಯವಾಗಿಲ್ಲ.
ಹೀಗಾಗಿ ಸ್ನೇಹಿತರೆ, ಹಿಂದಿ ಬೆಲ್ಟ್ನಲ್ಲಿ BJP ಏಕಪಕ್ಷೀಯವಾಗಿ ಆಳುತ್ತಿದ್ದರೂ ಬಿಹಾರದಲ್ಲಿ ಜಾತಿ ಸಮೀಕರಣ, ಮೈತ್ರಿ ರಾಜಕೀಯ, ಸ್ಥಳೀಯ ನಾಯಕತ್ವದ ಕೊರತೆ ಈ ಎಲ್ಲ ಕಾರಣಗಳಿಂದ BJP ಬಿಹಾರದಲ್ಲಿ ಸಂಪೂರ್ಣವಾಗಿ ಪ್ರಭುತ್ವ ಸಾಧಿಸಲು ಇನ್ನೂ ಹೋರಾಡುತ್ತಿದೆ. ಸ್ನೇಹಿತರೆ, ಭವಿಷ್ಯದಲ್ಲಿ BJP ಬಿಹಾರದಲ್ಲಿ ಒಬ್ಬ ಬಲಿಷ್ಠ ಸ್ಥಳೀಯ ಮುಖಂಡನನ್ನು ತಂದು ಹೊಸ ರಾಜಕೀಯ ತಂತ್ರಗಳನ್ನು ರೂಪಿಸಿದರೆ ಬಿಹಾರದ ಚಿತ್ರ ಬದಲಾಗಬಹುದೇನೋ ನೋಡೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.